ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾರೇ ಕಾಲ್ ಮಾಡಿದ್ರು ರಿಂಗ್ ಟೋನ್ ಬರುತ್ತೆ. ಬಟ್ ಇನ್ಮೇಲೆ ನೀವೊಂದು ಸೆಟ್ಟಿಂಗ್ಸ್ ಮಾಡೋದ್ರಿಂದ ನಿಮ್ಗೆ ಯಾರೇ ಕಾಲ್ ಮಾಡಿದ್ರು ಅವ್ರ ನೇಮ್ ಕೂಡ ರಿಂಗ್ ಟೋನ್ ಜೊತೆ ಬರುತ್ತೆ. ಆ ರೀತಿ ಹೇಗೆ ಮಾಡೋದು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇದೆಲ್ಲೇ ಯಾವ ಟೈಮಲ್ಲಿ ವರ್ಕ್ ಆಗುತ್ತೆ ಅಂದರೆ, ನೀವೆಲ್ಲಾದರೂ mobile ಇಟ್ಬಿಟ್ಟು ಏನೋ ಬೇರೆ ವರ್ಕ್ ಮಾಡ್ತಾ ಇರ್ತೀರ, ಎಮರ್ಜೆನ್ಸಿ ಇರುತ್ತೆ, ಇಲ್ಲ ಇಂಪಾರ್ಟೆಂಟ್ ಪರ್ಸನ್ ಇರ್ತಾರೆ, ರಿಂಗ್ ಟೋನ್ ಜೊತೆ ನೇಮ್ ಬರೋದ್ರಿಂದ ನೀವು ಹೋಗಿ ಅರ್ಜೆಂಟಲ್ಲಿ ಪಿಕ್ ಮಾಡ್ತೀರಾ. ನೀವು ಯಾ ಕಾಂಟ್ಯಾಕ್ಟಲ್ಲಿ ಯಾವ ಥರ ನೇಮಲ್ಲಿ ಸೇವ್ ಮಾಡಿರ್ತೀರೋ ಅದೇ ನೇಮು ರಿಂಗ್ ಟೋನ್ ಜೊತೆ ಬರುತ್ತೆ. ಬನ್ನಿ, ಹೆಂಗೆ ಅದು ವರ್ಕ್ ಆಗುತ್ತೆ ಪ್ರಾಕ್ಟಿಕಲ್ ಆಗಿ ಅನ್ನೋದು ತೋರಿಸ್ತೀನಿ, ಹೆಂಗೆ ಸೆಟ್ ಮಾಡಬೇಕು ಅಂತ. ಈ ಥರ ಕಾಲರ್ ಆಪ್ಷನ್ ಎಲ್ಲರ ಮೊಬೈಲಲ್ಲೂ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿ. ಅದಾದಮೇಲೆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಸೆಟ್ಟಿಂಗ್ಸಿಗೆ ಬನ್ನಿ. ಡೌನ್ ಬಂದರೆ ಅಡ್ವಾನ್ಸ್ಡ್ ಅಂತಿರುತ್ತೆ. ಅಡ್ವಾನ್ಸ್ಡಲ್ಲಿ ಕಾಲರ್ I D announcement ಅಂತಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅನೋ ಅನೌನ್ಸ್ ಕಾಲರ್ I D ಅಂತಿದೆಯಲ್ಲ, ಅಲ್ಲಿ ನೆವರ್ನ ಆಲ್ವೇಸ್ ಅಂತ ಕೊಡಿ. ಇಷ್ಟೇ ನೋಡಿ, ಸಿಂಪಲ್ ಸೆಟ್ಟಿಂಗ್. ಇದಾದರೆ ಯಾರಾದರೂ ಕಾಲ್ ಮಾಡಿದ್ರೆ ನೀವು ಯಾವ ನೇಮಿಂದ ಸೇವ್ ಮಾಡಿರ್ತೀರೋ ಆ ರಿಂಗ್ ಟೋನ್ ಜೊತೆ ಆ ನೇಮ್ ಕೂಡ ರಿಂಗ್ ಟೋನ್ ಜೊತೆ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ like ಮಾಡಿ, share ಮಾಡಿ, subscribe ಮಾಡಿ.